ಇವ್ರೇನು ಇಷ್ಟೊತ್ತಾಗಿ ಬರಿಲ್ಲ? ಹಾಂ, ಫೋನ್ ಮಾಡಿದ್ರು ಫೋನ್ ಎತ್ತುತ್ತಾ ಇಲ್ಲ. ಒಳ್ಳೆ ಕೆಲಸ ಆಯ್ತಲ್ಲ, ನಾನೇ ಹಾಸ್ಪಿಟ್ಲ್ ಹತ್ರ ಹೋಗ್ಬಿಲ್ಲ. ಯಾಕೋ ಮುಂಚೆ ತಡ್ತಾ ಇಲ್ಲಲ್ಲ. ಹ್ಞೂ, ಇಲ್ಲ ಅಷ್ಟೊತ್ತು ನೋಡೋಣ, ಬರ್ತಾರೇನೋ.
ಯಾಕಪ್ಪ ಇಲ್ಲಿ ನಿಂತ್ಕೊಂಡಿದ್ದೀರಾ?
ಅಯ್ಯೋ, ಜಾನುಕ್ಕೆ ಏನೋ ಹುಷಾರಿಲ್ಲಪ್ಪ. ನಿಮ್ಮ ಅತ್ತಿಗೆನೋ ನಿಮ್ಮ ಅಮ್ಮನೋ ನಿಮ್ಮ ಅಣ್ಣ ಹಾಸ್ಪಿಟ್ಲ್ ಕರ್ಕೊಂಡೋದ್ರು, ಬಂದಿಲ್ಲ. ಅದಕ್ಕೆ ನೋಡ್ತಾ ಇದ್ದೀನಿ ಬರ್ತಾರೇನೋ ಅಂತ.
ಯಾಕಪ್ಪ ಮಗುಕ್ಕೆ ಏನಾಯ್ತು?
ಏನೋ ತಿಳಿದಪ್ಪ, ಬೆಳಗ್ಗೆಯಿಂದ ಅಳ್ತಾನೆ ಅದೇ. ಎಳೆ ಮಗು, ಅದಕ್ಕೇನು ಬಾಯಿ ಮಾತು ಬರ್ತದಾ ಹೇಳಕ್ಕ? ಹ್ಮ್, ಏನೋ ಹೋಗಪ್ಪ, ಬೇಜಾರು. ನೆನ್ನೆಲ್ಲ ಫ್ರೆಂಡ್ಗಳು ಫ್ರೆಂಡ್ಗಳು ಅಂತ ಫ್ರೆಂಡ್ಗಳ ಜೊತೆಗೆ ಕಾಲ ಕಳೆದ್ಬಿಟ್ಟೆ. ಆ ಮಗುಗೆ ಹೆಸ್ರಿಗೂ ಹತ್ರಕ್ಕೂ ಬರಿಲ್ಲ ನೀನು. ನಿನಗೆ ತಂದಿರೋ ಬಟ್ಟೆಗಳು ಅಲ್ಲೇ ಅವೆ. ಅಯ್ಯ, ಅದೇನು ಹುಡುಗ್ನೋ ಅಪ್ಪ ನೀನು.
ಅಪ್ಪ, ನಮ್ಮ ಮನೆಯವ್ರಿಗಾದರೆ ಫೋನ್ ಮಾಡಿ ಮಾತಾಡ್ತೀನಿ, ನೀವು ಈ ಕಡೆಯಿಂದ ಫೋನ್ ಮಾಡ್ತೀರಾ. ಫ್ರೆಂಡ್ಸು ಯಾವಾಗಲೂ ಸಿಗಲ್ಲಪ್ಪ, ಅವ್ರು ಫೋನ್ ಮಾಡ್ತಾರೆ, ನನಗೆ ರಿಸೀವ್ ಮಾಡೋಕ್ಕೂ ಟೈಮ್ ಇರಲ್ಲ. ಅದಕ್ಕೆ ನೆನ್ನೆಲ್ಲ ಫ್ರೆಂಡ್ಸ್ ಜೊತೆನೇ ಕಾಲ ಕಳೆದ್ಬಿಟ್ಟೆಪ್ಪ. ಅವ್ರಿಗೂ ಖುಷಿ ಆಯಿತು, ನನಗೂ ಖುಷಿ ಆಯಿತು ಅವ್ರನ್ನೆಲ್ಲ ನೋಡಿ. ಆ, ಅದಕ್ಕೆ ಅವ್ರ ಜೊತೆನೇ ಇದ್ಬಿಟ್ನಪ್ಪ.
ಇನ್ನೂ ಒಂದು ಎರಡು ದಿವಸ ಇಲ್ಲೇ ಇರಪ್ಪ, ಹೋಗಿ ಅಂತೆ.
ಇಲ್ಲಪ್ಪ, ಇಲ್ಲ ಇಲ್ಲ, ಇನ್ನೊಂದು ಆರು ತಿಂಗಳಷ್ಟೇ ವಾಪಸ್ ಬರ್ತಾ ಇರೋದೆ, ಮುಗೀತು. ಇನ್ನೊಂದು ಆರು ತಿಂಗಳಪ್ಪ. ನಾನು ಇವಾಗ ಸಾಯಂಕಾಲನೇ ಹೋಗ್ಬೇಕು. ಅದಕ್ಕೆ ವಿಜಯಣ್ಣಗೆ ಫೋನ್ ಮಾಡಿಬಿಟ್ಟು ಬಾಣ ನನಗೆ ಏರ್ಪೋರ್ಟ್ಗೆ ಬಿಡು ಅಂತ ಕೇಳೋಣ ಅಂತ ಬಂದೆ. ಎಲ್ಲಿ ಪಾಪನ ಬೇರೆ ಚೆನ್ನಾಗಿಲ್ಲ ಅಂತ ಇದ್ದೀರಾ?
ಹ್ಞೂನಪ್ಪ, ಮಗು ಚೆನ್ನಾಗಿಲ್ಲ ಪಾಪ, ಅಳ್ತಾನೆ ಐತೆ. ಅಲ್ಲಿ ಆ ಮನೆಗ ನಿಮ್ಮ ಕವಿತಾತ್ಗೆ ಅಡುಗೆ ಏನೋ ಮಾಡ್ತಾ ಇರ್ಬೇಕೇನ. ಹೋಗಪ್ಪ, ಹೋಗಿ ಊಟ ಮಾಡಿ ಅರಷ್ಟು ಮಲ್ಕೋ ಹೋಗು, ವಿಜಯ್ ಬಂದ್ಬಿಡ್ತಾನೆ ಹೋಗು.
ಹ್ಞೂ ಸರಿಯಪ್ಪ, ಆಯಿತು.
ಅಯ್ಯೋ, ಇವ್ರೇನು ಇಷ್ಟೊತ್ತಾಗಿ ಬರಿಲ್ಲೇ? ಇಷ್ಟೊತ್ತ ಬರೋದು?
ಅಯ್ಯ, ಏನು ನಮ್ಮ ಮನೆ ಪಕ್ಕದಾಗ ಐತಾ ಆಸ್ಪತ್ರೆ? ನೀವು ಒಳ್ಳೆ ಚೆನ್ನಾಗಿ ಹೇಳ್ತೀರಾ.
ಏನು ಹೇಳಿದ್ರಮ್ಮ ಡಾಕ್ಟ್ರು?
ಓ, ಹೊಟ್ಟೆ ಒಳಗೆ ಏನೋ ಬಾಧೆ ಆಗಿರ್ಬೇಕು ಅಂತ ಹೇಳ್ಬಿಟ್ಟು ನೋಡ್ಬಿಟ್ಟು ಟಾನಿಕ್ ಬರ್ಕೊಟ್ಟವ್ರು.
ಬೆರ್ಚಿಗೆ ಆ ಮಲಗಿಸ್ಬಿಡು ಹೋಗಮ್ಮ, ಹೋಗು ಫಸ್ಟ್ ಮಗುನ ಮಲಗಿಸೋಗು.
ಟಾನಿಕ್ ಯಾವಾಗ ಯಾವಾಗ ಹಾಕ್ಬೇಕಂತ ಹೇಳಿತಮ್ಮ ಅವರು?
ಅಖಿಲಮ್ಮ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿಗೆ ಹಾಕ್ಬೇಕು ಅಂತ ಹೇಳಿತ್ತು. ನಿನ್ನೆ ಒಬ್ಬಟ್ಟು ತಿನ್ನಲ್ಲ ಅಖಿಲಮ್ಮ, ಅದೆಲ್ಲ ಅವಳಿಗೆ ಮಂದ ಆಗ್ಬಿಟ್ಟೈತೆ. ಅದಕ್ಕೆ ಅದಕ್ಕೆ ಹೇಳೋದು, ತಾಯಿಗಳು ಹಾಲು ಕುಡ್ಸೋವಾಗ ಯಾರೊಬ್ಬರಿಗೆ ಏನು ತಿನ್ಕೊಡ್ತು ಅಂತ.
ಅಯ್ಯೋ, ನಿನ್ನೆ ಒಂದು ದಿವಸ ಅಲ್ಲಮ್ಮ, ದಿನ ಮಾಡೋದು ಏನೈತೆ? ಹಾಂ, ಮಲಗ್ಸೋಗಮ್ಮ, ಸರತ್ತದ ಹೋಗು, ಮಲಗ್ಸೋಗು.
ಸಂಜೆ ಬಂದವನೆ, ಆಮೇಲೆ ಹತ್ರ ಕಳಿಸ್ದೆ.
ನಿನ್ನೆ ಎಲ್ಲ ನಮ್ಮ ಕೈಗೆ ಸಿಕ್ಕಿಲ್ಲ ಅವನು, ಬರೀ ಫ್ರೆಂಡ್ಗಳು ಫ್ರೆಂಡ್ಗಳು ಅಂತ ಅವ್ರ ಜೊತೆಗೆ ಇದ್ದೋದ್ನು.
ಹೋಗ್ಬೇಕು ಅಂತವನೇ ವಿಜಯ್ ಎಲ್ಲದ್ನ?
ಅಯ್ಯೋ, ಅವ್ನಿಗೇನೋ ಕೆಲಸ ಐತಮ್ಮ ಅರ್ಜೆಂಟು ಅಂತ ಹೇಳ್ಬಿಟ್ಟು ನಮ್ಮನ್ನ ಮನೆ ಹತ್ರ ಬಿಟ್ಬಿಟ್ಟು ಹೋದ. ಅಜಯ್ ನೇನೋ ಆಫೀಸಾಗಿ ಬಿಟ್ಬಿಟ್ಟು ಬಂದವನೇನೋ, ಅದಕ್ಕೆ ಹೋದ್ನು. ಅಲ್ಲ, ಇವಾಗ ಅರ್ಜೆಂಟ್ ಏನಂತ ಇನ್ನೂ ಒಂದು ಎರಡು ದಿವಸ ಇರೋಕ್ಕಾಗಲ್ಲ?
ಇಲ್ಲ, ಇನ್ನೊಂದು ಆರು ತಿಂಗಳಾಯ್ತಂತೆ, ಅದು ಮುಗ್ದೋಗ್ಬಿಟ್ರೆ ಬಂದ್ಬಿಡ್ತಾನಂತೆ. ಅದಕ್ಕೆ ವಿಜಯಣ್ಣನ ಕಾರಾಗ ಏರ್ಪೋರ್ಟ್ ಹತ್ರ ಬಿಡ್ಬೇಕಪ್ಪ ಅಂತಂದ. ಎಲ್ಲೇ ವಿಜಯ್ ತಿರ್ಗಾ ಆಫೀಸ್ಗೆ ಹೋದ್ನ ಏನೋ?
ಫೋನ್ ಮಾಡಿ ಹೇಳಿತ್ತಾನ ಬಿಡು. ನಂಗೆ ಯಾಕೋ ಆ ಮಗು ಜಾಸ್ತಿ ದಿಗ್ಲತ್ಕೊಂಡ್ಬಿಡ್ತಪ್ಪ, ಏನು ಬಿಡುವಿಲ್ದಿರೋ ಮಗು ಹಂಗಳ್ತದೆ. ನಂಗೆ ಬೆಲೆ ಬೇಜಾರಾಗೋಯ್ತು, ಏನಪ್ಪ ಮಗು ಹೆಚ್ಚು ಕಮ್ಮಿ ಆಗ್ಬಿಡ್ತದೆ ಏನು ಅಂತ.
ನನಗೆ ಪ್ರಾಣನೇ ಇರ್ತು, ಫೋನ್ ಮಾಡ್ತೀನಿ, ನೀವು ಯಾರು ಫೋನೇ ಎತ್ರಿ.
ನಾನು ಎತ್ಕೊಂಡೋಗಿಲ್ಲ ಫೋನು, ಸಂಗೀತನೂ ಎತ್ಕೊಂಡೋಗಿಲ್ಲ, ಎಲ್ಲ ರೂಮ್ ಆಗ್ಯಾವೆ. ವಿಜಯ್ ಫೋನ್ ಫೋನ್ ಮಾಡೋದು ನೀವು?
ಅವನಿನ್ನ ಕಾರ್ ಡ್ರೈವಿಂಗ್ ಮಾಡ್ತಾ ಇದ್ದ, ನಾನು ಅವ್ನು ಫೋನ್ ಮಾಡಕತ್ತದ?
ಇದೇನಿದು ನಮ್ಮ ಬಬ್ಲು ಕೂಗ್ದಂಗೆ ಕೂಗ್ತಾವ್ರೆ, ಯಾರು?
ಅಖಿಲಮ್ಮ ಅಜ್ಜಿ, ಅಖಿಲಮ್ಮ ಅಜ್ಜಿ, ಅಖಿಲಮ್ಮ ಅಜ್ಜಿ.
ಅಯ್ಯೋ ನನ್ ಬಂಗಾರ ಬಂದ್ಬಿಡ್ತಲ್ಲಮ್ಮ ಇದು ನನ್ನ ಜಾಮು, ಇದೇನು ನಿಜನಾ ಕಂಚ? ಹಾಂ, ಆರಾಮ ಕರ್ಕೊಂಬಂದಿದ್ ನಿನ್ನ?
ದಳಮ್ಮ ಅಜ್ಜಿ, ಚನಿತಾ ಅಮ್ಮ, ಅಪ್ಪ ಬನ್ನಿ ಬನ್ನಿರಿ ನಾವು ಜೈ ಅಂತ ಅಖಿಲ ಮಜ್ಜೆ ಜಾನು ಎಲ್ಲೆ? ಜಾನು ಜಾನು ನೋಡೋದು ನಾನು.
ಜಾನು ಜಾನು ಅಂತದಮ್ಮ, ನನ್ನ ಬಂಗಾರ ಆಯ್ತು. ಬಂದ್ಬಿಡ್ತಲ್ಲಮ್ಮ ಬಂದ್ಬಿಡ್ತಲ್ಲಮ್ಮ ನನ್ನ ಕಂದ. ಹಾಂ ಜಾನು ಇಲ್ಲಮ್ಮ, ಊರ್ಕೋದ್ಲು ಅವಳು. ಜಾನು ಇಲ್ಲಿಲ್ಲ, ಅವ್ರ ಊರು ಕೊಲ್ಟೋದ್ಲು. ದ್ಯಾವಮ್ಮಜ್ಜಿ ಅವಳಲ್ಲ, ಅವ್ರ ಮನೆಗೆ ಅವಳೆ. ನೀನು ಹೋಗಿಲ್ಲೇನು ದ್ಯಾವಮ್ಮಜ್ಜಿ ಅವ್ರ ಮನೆಕ?
ನಾನು ಬಂದಿರೋದು ಜಾನು ನೋಡಕ್ಕ. ಜಾನುಕ ಜವ ಬನ್ನಿ ದಾತಡ ಅಪತಕ ಕಡ್ಕೊಂಡು ಹೋಯ್ತಲ್ಲ ನೀವು. ಜಾನುಕ ಚುಜಿ ಚಿಚ್ಚರ ದಾತಡು. ಪಾಪ ಜಾನು ಚುಜಿ ಚಿಚ್ಚರ ಜಾನುಕ. ಜಾನು ಎಲ್ಲ ಐತೆ, ಜಾನು ನೋಡೋದು ನಾನು.
ಏನಮ್ಮ ಜಾನು ಜಾನು ಅಂತ ಅದ್ರ ಮೇಲೆ ಪ್ರಾಣ ಇಟ್ಕೊಂಡೈತಲ್ಲಮ್ಮ ಇದು. ಹಾಂ, ಸೂಜಿ ಏನು ಚುಚ್ಚಿಲ್ಲಮ್ಮ, ಟಾನಿಕ್ ಕೊಟ್ಟು ಕಳ್ಸೋರು ಅಷ್ಟೇ.
ಅಪ್ಪತ್ತೆ ಕಡ್ಕೊಂಡು ಹೋಯ್ದ ಅಂತ ಅಜ್ಜಿ ಹೇಳೋದು ನಂಕ, ಜಾನು ಅಪ್ಪತ್ತಕ ಹೋಗೋಲ್ಲ ಅಂತ.
ನೋಡಮ್ಮ ಅಳೋದಿದು, ಅಯ್ಯಯ್ಯೋ ನನ್ನ ಬಂಗಾರ ಮಗು ಅಳ್ತದಲ್ಲಮ್ಮ. ಹಾಂ ಅಳ್ಬಾರ್ದು ಸುಮ್ಮನೆ ಇರಮ್ಮ. ಡಾಕ್ಟ್ರು ಜಾನುಕ ಇಂಜೆಕ್ಷನ್ ಕೊಟ್ಟಿಲ್ಲ ಮೊನ್ನೆ, ಬರೀ ಹ್ಞೂ ಟಾನಿಕ್ ಮಾತ್ರ ಕೊಟ್ಟರು. ಓಹೋ, ಜಾನುಕ್ ಇಂಜೆಕ್ಷನ್ ಕೊಡಬಾರ್ದೇನೋ ಪಾಪ. ಹಾಗಾದ್ರೆ ನಡಿ, ಜಾನು ಬದಲು ನೀನೇ ಒಂದು ಇಂಜೆಕ್ಷನ್ ತಗೊಂಬಿಡಿ ನಡಿ.
ಅಜ್ಜಿ, ನನ್ ಜಾನು ನೋಡಕ್ಕ.
ಓ ಸರಿ ಸರಿ, ಕರ್ಕೊಂಡೋಗ್ತೀನಿ, ಸುಮ್ಮನೆ ಅಳ್ಬಾರ್ದು ಅಳ್ಬಾರ್ದು, ಅಳ್ಕೂಡ್ದಮ್ಮ. ಅಮ್ಮ ಒಂದೇ ಗಲಾಟೆ, ನನ್ನ ಜಾನು ನೋಡಬೇಕು ನನ್ನ ಜಾನು ನೋಡಬೇಕು ಅಂತ. ಕರ್ಕೊಂಬರೋರ್ಗೂ ಬಿಟ್ಟಿಲ್ಲಮ್ಮ, ಅಷ್ಟು ಗಲಾಟೆ ಮಾಡೋಣ. ದ್ಯಾವಮ್ಮನ ಅತ್ತೆಗೆ ದ್ಯಾವಮ್ಮ ಅತ್ತೆಗೆ ಫೋನ್ ಮಾಡಿದ್ದಂತೆ ಸವಿತಾ, ಮಗು ಹುಷಾರಿಲ್ಲ ಅಂದ್ಬಿಟ್ಟು. ಇವನು ಜ್ಯೋತಿ ಇಬ್ರು ಅಂಗಡಿಗೆ ಹೋಗೋರೆ, ಇವನು ದ್ಯಾವಮ್ಮ ಅತ್ತೆ ಮನೆ ಹತ್ರಕ್ಕೆ ಹೋಗೋನೆ, ಮಾತಾಡ್ತಾ ಇರೋದು ಕೇಳಿಸ್ಕೊಂಬಿಟ್ಟವನೆ ಗಲಾಟೆ, ನಾನು ಜಾನು ನೋಡಬೇಕು ನಾನು ಜಾನು ನೋಡಬೇಕು ಅಂತ. ಆ ಬಾಬಾ ಸುಧಾರ್ಸಕ್ಕಾಗಿಲ್ಲಮ್ಮ, ಕರ್ಕಂಡೆ ಬಂದ್ಬಿಟ್ಟೆ ನಾನು.
ಬಾಪ ಬಾ, ಕೂತ್ಕೋ ಬಾ. ಏನು ಮಾಡೋದಪ್ಪ ಮಕ್ಕಳು ಹೇಳೋದು ಮಾತು ಕೇಳಲ್ಲ. ಎಷ್ಟೊಂದು ಗಲಾಟೆ ಮಾಡಿದ್ನ ನಾನು ಹೋಗ್ಬೇಕು ಹೋಗ್ಬೇಕು ಅಂತ. ಮಾಡ್ತಾನಪ್ಪ ಅವ್ನು ಗಲಾಟೆ ಮಾಡ್ತಾನೆ.
ಅಖಿಲಮ್ಮ ಅಜ್ಜಿ, ಜಾನು ನನ್ನ ಹೋಗಕ್ ನಾನು ಜಾನು ನನ್ನ ಹೋಗಕ್ಕ.
ಹ್ಞೂ ನಡಿ ರೂಮಗ ಪಚ್ಚನೊಳೆ ನೋಡಿಸ್ತೀನಿ ನಡಿ.
ಜಾನು ಜಾನು.
ಬಬ್ಲು ಚಿನ್ನಿ ಬಂದ್ಬಿಟ್ಟಿದೆಯಲ್ಲ, ಯಾರ್ಯಾರು ಬಂದಿರೋದು?
ದಳಮ್ಮ ಅಜ್ಜಿ, ಅಪ್ಪ, ಅಮ್ಮ, ನಾನು.
ಓ ದ್ಯಾವಮ್ಮ ಅಜ್ಜಿನೂ ಬಂದೈತಾ?
ಹ್ಞೂ, ಜಾನಕ ಜವ ಬನ್ನ ಹೊತ್ತಲ್ಲ, ಅದಕ್ಕೆ ಬಂದಿರೋದು ನಾವು.
ಓಹೋ ಜ್ವರ ಬಂದಿರೋದಕ್ಕೆ ಬಂದ್ಬಿಟ್ಟಿರೋದಮ್ಮ ನಮ್ಮ ಬಬ್ಲು ಚಿನ್ನಿ. ನೋಡಿ ಜಾನಲ್ಲಿ ಪಚ್ಚನೊಳೆ ಮಾತಾಡ್ಸಮ್ಮ.
ಜಾನು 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 ಎದೇಳು, ನಾನು ಬಬ್ಬು ಬಂದಿದ್ದೀನಿ, ಎದೇಳು. ಆತರನ ಜಾನು ಆತರನ ನಾವು. ಸರಿತಾ ಅಕ್ಕ, ಕಣ್ಣು ಇತ್ತಳ. ಜಾನು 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 ಚಿನ್ನ ದಾತಳ ಇಂಜೆಕ್ಷನ್ ತತ್ತಳಮ್ಮ ನಿಂಕ ಜಾನು. ನೈತಾಳಿ ಅಕ್ಕ, ಅಲ್ಲಿ ನೈತಾ ಇದೆ ಇವಾಗ ನೀನು. ಎದೇಳು ತತ ಹೇಳು, ನಾನು ಹೊಸದು ನಂಗೆಲ್ಲ ತತ ಬಂದಿದ್ದೀನಿ ನಿಂಕ. ಅತ್ತ ಹೇಳು, ಪ್ಲಾಕು ಮೂಡು ತತ ಬಂದಿದ್ದೀನಿ ನಿಂಕ ಹೊಸದು. ಎದೇಳಮ್ಮ, ಅತ್ತ ಹೇಳು. ಬಾ ಬಾ ಬಾ, ಬಂದಿದ್ದೀನಲ್ಲ ನಾನು.
ನೋಡ್ದಾ ಸವಿತಾ? ಹಾಂ ಬೆಳಗ್ಗೆಯಿಂದ ನಮ್ಗೆಲ್ಲ ದಿಗ್ಲಿಕ್ಸ್ಬಿಟ್ಟು ಇವಾಗ ಅವ್ನು ಬಂದಿದ್ದ ತಕ್ಷಣ ನಗೀತಾ ಇರೋದು.
ಜಾನು ದಾತಡು ತುದಿ ಕುಡಿ ನಿಂಕ.
ನೀನು ಹೇಳೋದು ನಂಗ ಅರ್ಥ ಆಗಲ್ಲ ಜಾನು. ಏನ್ ಎತ್ತಳೋದು ನೀನು? ಅರ್ಥ ಆಗಲ್ಲ ನಂಗ.
ಏ ಕಳ್ಳಿ, ಎಷ್ಟೊಂದು ಭಯಕ್ಸ್ತೆ ಬೆಳಗ್ಗೆ? ಹಾ, ನಿಮ್ಮ ಬಬ್ಲು ಮಾವನ್ ಬರಲಿ ಅಂತ ನಾನು ನಿನ್ ಗಲಾಟೆ ಮಾಡಿದ್ದು. ಅಖಿಲಮ್ಮ ಎಲ್ಲ ನೋಡಿದ್ರೆ ಇವಳು ಇದಕ್ಕೆ ನಾಟಕ ಆಡಿರೋದು ಅನ್ಸೈತೆ ಕಳ್ಳಿ. ಹಾ, ಈ ವಯಸ್ಸಿಗೆ ಹಿಂಗೇನೇನೆ ನೀನು? ಇನ್ನು ದೊಡ್ಡವರಾದ್ಮೇಲೆ ಇನ್ನು ಹೆಂಗಿರ್ತೀರ ನೀವಿಬ್ರು ನೋಡಬೇಕು.
ನೋಡು ಸವಿತಾ, ನೋಡು ನಗೀತಾ ಇರೋದು. ನಾವು ಬೆಳಗ್ಗೆ ಮಗುಗೆ ಏನು ಹೆಚ್ಚು ಕಮ್ಮಿ ಆಯಿತು ಏನು ಅಂತ ನಾವು ಎದ್ದು ಬಿತ್ತು ಹಾಸ್ಪಿಟ್ಲ್ಗೆ ಎತ್ಕೊಂಡು ಹೋದ್ರೆ ಇವಳು ಇಲ್ಲಿ ಈ ಆಟ ಆಡ್ತಾವಳೆ. ಹಾಂ, ಹೇಯ್ ಏ ಕಳ್ಳಿ, ಯಾರು ಬಂದಿರೋದು? ಯಾರು ಬಂದಿರೋದು? ಯಾರದವನು?
ನೀನು ಹೇಳೋದು ಅರ್ಥ ಅಲ್ಲ ಜಾನು, ನಂಗ ಅರ್ಥ ಅಲ್ಲ.
ಅದಕ್ಕೆ ನಾವು ಮುಂದೆ ಬಂದ್ರಂತೆ ಎಲ್ಲೋದ್ರ? ಅಲ್ಲೇ ಹಳೆ ಮನೆಗೆ ಅವರಮ್ಮ. ಇದು ಕವಿತಾ ಅಲ್ಲೇ ಇದ್ಲು, ಮಾತಾಡ್ಸಿದ್ಲು, ಅದಕ್ಕೆ ಅಲ್ಲೇ ಹೋದ್ರು. ಬತ್ತಿರಿ ಇಬ್ರು ನಡೀರಿ ಊಟ ಎತ್ಕೊಂಡು ಅಂತ ಹೇಳ್ಬಿಟ್ಟು ಅಲ್ಲಿ ಹೋದ್ರು. ಅಕ್ಕ ಆರಾಮಾಗವಳೆ ಜಾನು? ಜಾನು
ಅವಳೆಲ್ಲ ಆರಾಮಾಗಿದ್ಲು. ಬೆಳಗ್ಗೆಯಿಂದೆಲ್ಲ ನಮ್ಮನ್ನ ಒಂದು ಸುತ್ತಕ್ಕೆ ತಂದ್ಬಿಟ್ಲು, ನಮ್ಮ ಕಂಗೆ ಗಾಬರಿ ಆಗೋಗಿತ್ತು. ಇವಾಗ ನಿನ್ನ ಮಗನ್ ಬಂದಿದ ತಕ್ಷಣ ನೋಡು ಹೆಂಗ್ ನಗೀತಾವಳೆ.
ಗಲಾಟೆ ಮಾಡಿ ಮಾಡಿ ಅಲ್ಲಿ ಬಟ್ಟೆಗಳ ಅಂಗಡಿ ಇದ್ರೆ ಆ ದೊಡ್ಡದು ಶೋರೂಮು, ಅಲ್ಲಿ ಕಾರ್ ನಿಲ್ಸ್ಬಿಟ್ಟು ಆಮೇಲೆ ಮೂರು ಫ್ರಾಕು ಅವನೇ ಸೆಲೆಕ್ಟ್ ಮಾಡ್ಕೊಂಡವನಮ್ಮ ಜಾನುಗ್ ಬೇಕು ಅಂತ. ಅಯ್ಯೋ ಜಾನು ಜಾನು ಅಂದ್ರೆ ಅದೇನು ಪ್ರಾಣ ಇಟ್ಕೊಂಡವನು ಅದೇನೋ ಅಮ್ಮ. ಇವ್ರು ದೊಡ್ಡವರಾದ್ಮೇಲೆ ಅದು ಹೆಂಗಿರ್ತಾರೋ ಏನೋ ನೋಡಬೇಕು. ದೊಡ್ಡವರಾದ್ಮೇಲೂ ಹಿಂಗೆ ಇರ್ತಾರೆ.
ಜಾನು ಬಿದೋಯ್ತೀನಿ ನೀನು. ಈ ಕಡೆ ಬಾ, ಈ ಕಡೆ ಬಾ. ಅಮ್ಮ ನೋಡು ನೋಡು, ಜಾನು ಬಿದೋಯ್ತಾಳೆ. ಎಕ್ಕಮ್ಮ ಅನ್ನ ಎಕ್ಕು. ಅಂದೆ ಅಂದೆ ಉತ್ತರಾಗಿ ಇಡಬೇಕು ಮತ್ತಾನು. ಬಿದೋಯ್ತೀಯ ನೀನು, ಆಮೇಲೆ ಹಬ್ಬ ಹೋಗ್ತದಷ್ಟೇ. ಬಾ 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 ಬಾ. ನೀನಲ್ಲಿ ತುಟ ಬಾ, ತುಟ ಬಾ ಜಾನು ಬಾ.
ಅಮ್ಮ ಸರಿ ಅಮ್ಮ, ನಾವು ಓದ್ತೀರಿ. ಅವನೇನೋ ಆಸೆ ಬಿದ್ದಿದ್ಕ ಬಂದಾಗ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ರಮ್ಮ. ಅತ್ತಿಗೆ ಏನೋ ಇವಾಗ ಬಂದು ಅವಾಗೆ ಓದ್ತೀರೆ? ಏನು ಬೇಡ, ನಾಳೆ ಬೆಳಗ್ಗೆನೆ ಹೋಗಿರಂತೆ, ಇವತ್ತಿಲ್ಲೇ ಇರ್ರಿ, ಏನು ಪರವಾಗಿಲ್ಲ.
ಬೇಡ ಸವಿತಾ, ತಿರುಗಿ ಅಜಯ್ ವಿಜಯ್ ಬಂದರೆ ಇನ್ನು ಬೇಜಾರು ಮಾಡ್ಕೊಂತಾರೆ. ಒಬ್ರ ಮನ್ಸಿಗೆ ನಾವು ನೋಡಿ ನೋವು ಮಾಡಬಾರ್ದಮ್ಮ. ನಮ್ಮ ಪಾಡಿಗೆ ನಾವು ಓಡ್ತೀವಮ್ಮ. ಇವಾಗ ಮಗು ಏನೋ ನೋಡ್ಬೇಕಂತ ಆಸೆ ಪಟ್ನಾ, ಅದಕ್ಕೆ ಬಂದೆ. ಯಾಕಮ್ಮ ಅವ್ರಿಗೆ ಬೇಜಾರು ಮಾಡ್ಸೋದು? ಏನು ಅನ್ನಲ್ಲ ಸುಮ್ಮನೆ ಸಂಗೀತ, ಏನು ಅನ್ನಲ್ಲ. ಬೆಳಗ್ಗೆ ಅಷ್ಟೊತ್ತಿಗೆ ಹೋಗಿ ಅಂತೆ. ನಡಿ ನಡಿ, ಏನಾದರೂ ಅಡುಗೆ ಮಾಡ್ತೀನಿ ತಿನ್ಬಿಟ್ಟು ಹೋಗಿ ಅಂತೆ.
ಅಮ್ಮ ಬೇಡ ಸುಮ್ಮನೆ ರಮ್ಮ, ಆಮೇಲೆ ಏನಾದರೂ ಅನ್ನೋದು ನೀನು ಮನ್ಸಿಗೆ ಬೇಜಾರು ಮಾಡ್ಕೊಳೋದು ಅದೆಲ್ಲ ಯಾಕಮ್ಮ? ನಮ್ಮ ಪಾಡಿಗೆ ನಾವು ಬಂದ್ವಿ, ನಮ್ಮ ಪಾಡಿಗೆ ನಾವು ಓದ್ತೀವಿ, ಏನು ಬೇಡ ಸುಮ್ಮನೆ ರಮ್ಮ. ನೀವೇನಾದ್ರೂ ಹೋದ್ರೆ ಅಖಿಲಮ್ ನಿನ್ನ ಬೇಜಾರು ಮಾಡ್ಕೊಂತಾರೆ ಅಷ್ಟೇ. ಇನ್ನ ನಿನ್ನೆಯಿಂದ ಹತ್ತು ಹತ್ತು ಇವಾಗ ಹಂಗೆ ಸಮಾಧಾನ ಆಗೋರೆ.
ಬೇಡಮ್ಮ ಸವಿತಾ, ನಾವು ಹೊರಡ್ತೀವಿ. ಬಬ್ಲು ಬಾಮ್ಮ ಹೋಗೋಣ ಬಾ. ಜ್ಯೋತಿ ಅಕ್ಕ ಕರಿತಾ ಇದ್ ಬಾ ಹೋಗೋಣ.
ಬೇಡ ಇಲ್ಲ ಅಮ್ಮ, ನಾನು ದಾನ ಜೊತೆ ಇರ್ತೀನಿ, ನೀನು ಊರು ಹೋಗು. ನಾನು ಬಿಡಲ್ಲ.
ಇಲ್ಲೇ ಇರ್ತೀಯ ನೀನು?
ಅಮ್ಮ, ದಾನ ದಾನ ಜೊತೆ ಇಲ್ಲೇ ಇರ್ತೀನಿ ನಾನು.
ಹ್ಞೂ ಸರಿನಮ್ಮ, ನಾವು ನೋಡ್ತೀವಿ.
ಸಂಗೀತ, ಸಂಗೀತ ನಿಂತ್ಕೊಂಬ, ಹೋಗ್ಬೇಡೆ. ಯಾಕೆ ಹಂಗೆ ಬಂದು ಮಕ್ಕ ತೋರ್ಸಿ ಹಂಗೆ ಹೋಗ್ತಾ ಇದೆಯಾ? ಸಂಗೀತ ಹೋಗ್ಬೇಡ ಇವಾಗ ನೀನು, ಹೋಗ್ಬೇಡ ಸಂಗೀತ.
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.